ಹಾಯ್, ಹಲೋ, ನಮಸ್ತೆ. Welcome back to my Suma lifestyle and Suma makeover YouTube channel. ಇವತ್ತಿನ ಒಂದು ಕಿಚನ್ ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ದೋಸೆ ಹಂಚು ಏನಾದರೂ ಹೊಸದಾಗಿದ್ದರೆ, ಇಲ್ಲ ಹಳೆಯ ಒಂದು ದೋಸೆ ಹಂಚು ಈ ರೀತಿಯಾಗಿ ದೋಸೆ ಹಾಕಿದ ತಕ್ಷಣ ಎದ್ದೇಳ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಒಂದೇ ಒಂದು ಟಿಪ್ಸ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಾವು ದೋಸೆ ನೆನೆಸೋದ್ರಲ್ಲೂ ಕೂಡ ಮಿಸ್ಟೇಕ್ ಆಗಿರುತ್ತೆ ಕೆಲವೊಂದು ಸರಿ. ಸೊ ಈ ರೀತಿಯಾಗಿ ಒಂದು ಅರ್ಧ ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡು ಒಂದು ಸಣ್ಣ ಚಾಕುವಿನಿಂದ ಈ ರೀತಿಯಾಗಿ ಚುಚ್ಚಿ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟೇ ಹಳೆಯದಾದರೂ ಹಂಚು ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಚುಚ್ಚಿ ಇಟ್ಕೊಂಡಿರಬೇಕು ಕಟ್ ಮಾಡಿ. ಸೊ ಇದಕ್ಕೆ ನಾನು ಒಂದು ಬೌಲಲ್ಲಿ ಎಣ್ಣೆನ ತೊಗೊಂಡಿಟ್ಕೊಂಡಿರಬೇಕು. ಈ ರೀತಿಯಾಗಿ ಇದಕ್ಕೆ ಫುಲ್ ಡಿಪ್ ಮಾಡಿ ಇಟ್ಕೋಬೇಕು. ಸೊ ನಾನು ಹೇಳೋ ಈ ರೀತಿಯಾಗಿ ಟಿಪ್ಸ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ. ಸೊ ಇವಾಗ ಹಂಚಿಗೆ ಫುಲ್ಲಾಗಿ ಹಚ್ಚಬೇಕು. ಸೊ ದೋಸೆ ತವ ತುಂಬ ಚೆನ್ನಾಗಿ ಕಾದಿರಬೇಕು. ಆವಾಗ ಈ ರೀತಿಯಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು ಆಯಿಲ್ನ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಹಿಟ್ಟಲ್ಲಿ ಏನೇ ಒಂದು ಮಿಸ್ಟೇಕ್ ಆಗಿದ್ದರೂ ಚೆನ್ನಾಗಿ ಬರುತ್ತೆ. ಸೊ ಫುಲ್ಲಾಗಿ ಹಚ್ಚಿ ಒಂದೆರಡು ಸೆಕೆಂಡ್ ಬಿಟ್ಬಿಟ್ಟು ನಂತರ ದೋಸೆ ಹಿಟ್ಟನ್ನು ಹಾಕಿ ಫುಲ್ಲಾಗಿ ಎಲ್ಲ ಕಡೆಯೂ ನೀಟಾಗಿ ರೌಂಡ್ ಶೇಪಲ್ಲಿ ಹಾಕಿಬಿಟ್ಟು ಕ್ಲೋಸ್ ಮಾಡಿ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ರೀತಿ ಆದಮೇಲೆ 2 ಮಿನಿಟ್ಸ್ ಬಿಟ್ಟು ಓಪನ್ ಮಾಡಿ. ನೆಕ್ಸ್ಟ್ ಇವಾಗ ನೋಡಿ, ದೋಸೆ ತಾನಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಏನೂ ಮಿಸ್ಟೇಕ್ ಆಗೋದಿಲ್ಲ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಈ ಒಂದು ಟಿಪ್ಸ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.